ಅಂತಿದೆ ಅಕ್ಷರ ಬಿ ಅಂತಿದೆ ಇಲ್ಲಿ ಉಚ್ಚಾರಣೆ ಏನಿದೆ ಬಿ ಅಂತಿದೆಯಾ ಇಲ್ಲ ಹಾಗೆ ಇಲ್ಲಿ ಮಾಬ್ ಅಂತಿದೆ ಇದರ ಉಚ್ಚಾರಣೆ ಏನು ಬ ಇಲ್ಲಿ ಮ್ಯಾನ್ ಅಂತಿದೆ ಇಲ್ಲಿ ಎನ್ ಅಕ್ಷರ ಇದೆ ಅಕ್ಷರ ಎನ್ ಅಕ್ಷರದ ಉಚ್ಚಾರಣೆ ಏನು ಯಾರಿಗೆ ಕಾಣಿಸ್ತಾ ಇಲ್ಲ ಸ್ವಲ್ಪ ಝೂಮ್ ಮಾಡ್ಕೊಳ್ಳಿ ಅಕ್ಷರಗಳು ಕಾಣಿಸ್ತಾ ಇದ್ರೆ ಸ್ವಲ್ಪ ಝೂಮ್ ಮಾಡ್ಕೊಳ್ಳಿ ದೊಡ್ಡದಾಗುತ್ತೆ ಆಮೇಲೆ ಇಲ್ಲಿ ಎನ್ ಇಲ್ಲಿ ಎನ್ ಅಂತ ಇದೆ ಎನ್ ಅಕ್ಷರದ ಉಚ್ಚಾರಣೆ ಏನು ಹ್ಮ್ ಇಲ್ಲೇನಿದೆ ಹ್ಮ್ ಹಾಗೆ ಬಿ ಸಿ ಡಿ ಅಂಗ ನೋಡ್ಕೊಂಡ ಸೊ ಇಲ್ಲಿ ನೋಡಿ ಸಿ ಅಕ್ಷರ ಇದೆ ಸಿ ಇದನ್ನ ನಾವು ಸಿ ಅಂತ ಹೇಳ್ತೀವಿ ಅಲ್ವಾ ಆದ್ರೆ ಇಲ್ಲಿರೋ ಶಬ್ದ ಏನು ಕ ಅಂತ ಇದೆ ಇದು ಸಿ ಅಂತ ಹೇಳ್ತೀವಿ ಅಲ್ವಾ ಸೊ ಇಲ್ಲಿರೋದೇನಿದೆ ಪಿಕ್ ಕ್ಲಿನಿಕ್ ಪಿಕ್ ಟಾನಿಕ್ ಪಿಕ್ನಿಕ್ ಇಲ್ಲೇನಿದೆ ಸೊ ಎಲ್ಲ ನೋಡಿ ಸಿ ಇದೆ ಸಿ ಅಂದ್ರೆ ಅದರ ಸಿ ಅನ್ನೋ ಉಚ್ಚಾರಣೆ ಇಲ್ಲ ಅಲ್ಲಿ ಅಂತ ಇದೆ ಇಲ್ಲಿ ನೋಡಿ ಆಮೇಲೆ ಬಿ ಸಿ ಡಿ ಇ ಎಫ್ ತೋರಿಸ್ತೀನಿ ನಾನು ಈಗ ಇಲ್ಲಿ ಡಿ ನಾವು ಇದೆಯಾ ಹೇಳ್ತಿದ್ವಿ ಡಿ ಅಂತ ಹೇಳ್ತಿದ್ವಿ ಡಿ ಅದರಲ್ಲಿ ಏನಿದೆ ಶಬ್ದ ಹಾಗೆ ಎಲ್ಲಾ ನಾವೇನು ಇಷ್ಟುವರೆಗೆ ನಾವೇನು ಅನ್ಕೊಂಡಿದ್ವಿ ಎ ಬಿ ಸಿ ಡಿ ಅಂತ ಅದು ಎಲ್ಲೂ ಬರೋದಿಲ್ಲ ಆಲ್ಮೋಸ್ಟ್ ಎಲ್ಲೂ ಬರೋದಿಲ್ಲ ಅಂತಲ್ಲ ತುಂಬಾ ಕಡೆ ಅದು ಆ ಶಬ್ದ ಬರೋದಿಲ್ಲ ನಿಮಗೆ ನೈಂಟಿ ಪರ್ಸೆಂಟ್ ಬರೋದಿಲ್ಲ ಟೆನ್ ಪರ್ಸೆಂಟ್ ಮಾತ್ರ ಬರುತ್ತೆ ಹೇಳ್ತೀನಿ ನೋಡಿ ಇಲ್ಲಿ ಎಫ್ ಅಲ್ವಾ ನಾವೇನ್ ಹೇಳ್ತಿದ್ವಿ ಎಫ್ ಇಲ್ಲಿ ಏನಿದೆ ಎಫ್ ಅಂತಿದ್ಯಾ ಇಲ್ಲ ಅಕ್ಷರ ಇದೆ ಅಂತಿದೆ ಹಾಗೆ ಇಲ್ಲಿ ಜಿ ಗ ಆಮೇಲೆ ಕೆ ಕ್ಲ್ ಅಂತಿದೆ ಇಲ್ಲೇನಿದೆ ಎಂ ಅಂತ ಎಂ ಅಂತಿಲ್ಲ ಇಲ್ಲಿ ಉಮ್ ಅಂತಿದೆ ಹ್ಮ್ ಹ್ಮ್ ಹಾಗೆ ഇല്ല ആ സി ഡി ഇല്ല എഫ് ജി കെ എൽ എം ഇത് അക്ഷര ഉച്ചു അത് ബേരെ ഇത് നോക്കി ഇല്ല പീ ഇത് പെ നാത്തില്ല ഇത് പീ അച്ഛാണെ ಅಂತ ಅಂತ ನಾವು ಹೇಳ್ತೀವಿ ಇಲ್ಲಿ ಏನಾಗುತ್ತೆ ಬರುತ್ತೆ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್ ಬನ್ನಿ ಇಂಗ್ಲೀಷ್ ಕಲ್ಯಾಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಸ್ನೇಹಿತರೆ ನೀವು ಚಾನಲ್ಗೆ ಹಸವಾಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಮರಿಬೇಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನಾವು ಹಬ್ಬ ಎಲ್ಲ ವಿಡಿಯೋ ಬರುತ್ತೆ ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ಆಮ್ ರೆಡಿ ಟು ಟೀಚ್ ಇಂಗ್ಲಿಷ್ ಸ್ನೇಹಿತರೆ ಈ ವಿಡಿಯೋ ದಯವಿಟ್ಟು ಕೊನೆ ತನಕ ನೋಡಿ ಯಾಕೆಂದ್ರೆ ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ ವಿಡಿಯೋ ಅಂಡ್ ನಿಮಗೆ ಏನಾದರೂ ಸಂದೇಶ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಹಾಯ್ ಫ್ರೆಂಡ್ಸ್ ಇನ್ನೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇದ್ದರೆ ಏನು ಉಂದಿಗರ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು

ಕಂಪ್ಲೀಟ್ ಆಗಿ ಪಿ ಸಿ ಡಿ ಅದೆಲ್ಲೂ ಬರುವುದಿಲ್ಲ ಓಕೆ ಸೊ ಇಲ್ಲಿ ನೋಡಿ ಎಸ್ ಅನ್ನೋ ಆಪ್ಷನ್ ನಾವು ಇದನ್ನೇ ಹೇಳ್ತೀವಿ ಎಸ್ ಅಂತ ಹೇಳ್ತೀವಿ ದೊಡ್ಡದ ಎಸ್ ಅಂತ ಹೇಳ್ತೀವಿ ಇಲ್ಲಿ ಎರಡು ಅಕ್ಷರ ಇದೆ ಒಂದು ಸಂಪೂರ್ಣ ಅಕ್ಷರ ಇದೆ ಇನ್ನೊಂದು ಅರ್ಧ ಅರ್ಧ ಅಕ್ಷರ ಇದೆ ಬಟ್ ಇಲ್ಲಿ ಇಲ್ಲೇನಿದೆ ಬರಿ ಅಂತ ಮಾತ್ರ ಇದೆ ಓಕೆ ಹಾಗೆ ಗ್ಯಾಸ್ ಇಲ್ಲಿ ನೋಡಿ ಟಿ ಅಂತಿದೆ ನಾವು ಏನು ಹೇಳ್ತೀವಿ ಟಿ ಆದ್ರೆ ಇದು ಇದರ ಶಬ್ದ ಏನು ಇದೇನಿದು ಟ ಕ್ಯಾಟ್ ಹಾಗೆ ವಿ ಅಂತ ಇಂಗ್ಲಿಷ್ ಅಲ್ಲಿ ಈ ಬಂದ್ರೆ ಇಂಗ್ಲಿಷ್ ಅಲ್ಲಿ ಕೊನೆಯಲ್ಲಿ ಈ ಬಂದರೆ ಅದು ಸೈಲೆಂಟ್ ಮಾಡಬೇಕು ನಾಲ್ಕೈದು ಅಕ್ಷರಗಳು ಬಿಟ್ಟು ನಾಲ್ಕೈದು ಪದಗಳನ್ನು ಬಿಟ್ಟು ಕೊನೆಯಲ್ಲಿ ಎಲ್ಲೇ ಈ ಬಂದ್ರು ಅದನ್ನು ಸೈಲೆಂಟ್ ಮಾಡಬೇಕು ಸೊ ಇದನ್ನ ನಾವು ಸದ್ಯಕ್ಕೆ ಬೇಡ ಅಂತ ಅನ್ಕೊಳ್ಳೋಣ ಓಕೆ ಸೊ ಈ ಇಲ್ಲ ಅಂತ ಅನ್ಕೊಳ್ಳಿ ಅವಾಗ ಇದೇನಾಗುತ್ತೆ ಕೇವ್ ಇಲ್ಲಿ ವಿ ಇದೆ ಅದಕ್ಕೆ ನಾವು ವ ಸೌಂಡ್ ಹೇಳಬೇಕು ವೇವ್ ಶೇವ್ ಓಕೆ ನೆಕ್ಸ್ಟ್ ಡಬ್ಲ್ಯೂ ಇದೆ ನೋಡಿ ಡಬ್ಲ್ಯೂ ಡಬ್ಲ್ಯೂ ಲಾಸ್ಟಿಗೆ ಬಂದಿದೆ ಬಟ್ ಅದನ್ನು ನಾವು ಡಬ್ಲ್ಯೂ ಅಂತ ಡಬ್ಲ್ಯೂ ಅಂತ ಆಗುತ್ತೆ ಅದು ಆ ಶಬ್ದ ಹೇಳಲು ಹೇಳೋದಿಲ್ಲ ನಾವು ಸೊ ಈಗ ಅಕ್ಷರ ಜೊತೆಗೆ ಬಂದಾಗ ಅದು ಏನಾಗುತ್ತೆ ಆ ಸಾ ಇದು ರಾ ರ ಇದು ಪ ಅ ಅ ಆ ಸೌಂಡ್ ಬರುತ್ತೆ ಡಬ್ಲ್ಯೂ ಬರ್ತಲ್ಲ ಓಕೆ ನೆಕ್ಸ್ಟ್ ಅಕ್ಷರ ಎಕ್ಸ್ ಎಕ್ಸ್ ಗೆ ನಾವು ಏನು ಹೇಳ್ಬೇಕು ಅದರ ಸೌಂಡ್ ಏನು ಎಕ್ಸ್ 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 ಓಕೆ ಆಮೇಲೆ ವೈ ನೋಡೋಣ ವೈ ವೈ ಸೌಂಡ್ ಏನಿದೆ ಇ ಟೇ ಇದು ಪ ಎ ವೈ ಪಿ ಎ ವೈ ಸಾಮಾನ್ಯವಾಗಿ ಪೇ ಅಂತ ಹೇಳ್ತಾರೆ ಪೇ ಅಂತ ಸಾಮಾನ್ಯವಾಗಿ ಹೇಳ್ತಾರೆ ಬಟ್ ಅದರ ಸರಿಯಾದ ಉಚ್ಚಾರಣೆ ವೈ ಇರೋದ್ರಿಂದ ನೀವು ಪೇ ಇ ಅಂತ ಹೇಳ್ಬೇಕು ಪೇ ಪಿ ಪಿಇನು ಪೇ ಆಗ್ಬೋದು ಪಿ ಪಿಇನು ಪೇ ಆಗ್ಬೋದು ಪೆನ್ ಪೆನ್ಗೆ ಏನು ಅಕ್ಷರ ಎನ್ ಅದು ಪೆನ್ ಪೇನೆ ಬಟ್ ಪಾವತಿಸುವುದು ಪೇ ಮಾಡೋದು ಅದಕ್ಕೆ ನಾವು ಪೇ ಅಂತ ಹೇಳ್ಬೇಕು ಪೇ ಓಕೆ ಹಾಗೆ ವೈ ಓಕೆ ಸೊ ಇಲ್ಲಿ ನೋಡಿ ವೈ ಅಕ್ಷರದ ಉಚ್ಚಾರಣೆ ಏನು ಯೆ ಜೆಡ್ ನೋಡಿ ಈ ಸೈಲೆಂಟ್ ಮಾಡಬೇಕು ಓಕೆ ಸೊ ಇವೆಲ್ಲದನ್ನು ನೋಡಿದಾಗ ನೀವು ನಿಮಗೆ ಏನ್ ಅನ್ಸುತ್ತೆ ಎಲ್ಲ ನೋಡಿ ಗ ಜಿ ಸೌಂಡ್ ಏನು ಗ ಕೆ ಸೌಂಡ್ ಏನು ಗ ಎನ್ ಸೌಂಡ್ ಏನು ಓಕೆ ಎಲ್ಲವೂ ನಾವು ಎಂ ಎನ್ ಎಫ್ ಸಿ ಏನೆಲ್ಲ ಬಿಟ್ಬಿಡ್ಬೇಕು ಎಂತ ಹೇಳ್ತೀವಲ್ವಾ ಎಚ್ ಎಚ್ ಎಫ್ ಎಂ ಎಲ್ ಎ ಎ ಅಂತ ತುಂಬಾ ಬಳಸ್ತೀವಿ ಅಲ್ಲಿ ಅದರ ಅವಶ್ಯಕತೆ ಇಲ್ಲ ಓಕೆ ಸೊ ಈಗ ಪದದಲ್ಲೇ ನೋಡಿ ಪದದಲ್ಲಿ ಹೀಗ್ ಬರುತ್ತೆ ಪದಗಳನ್ನು ಹೀಗೆ ನಾವು ಓದೋದು ಪದಗಳನ್ನು ಹೀಗೆ ಓದಬೇಕು ಅಲ್ವಾ ನಾವಿಲ್ಲಿ ಡಿ ಎ ಡಿ ಅಂತ ಹೇಳಿದ್ರೆ ಡಿ ಎ ಡಿ ಎ ಡಿ ಅಂತ ಓದ್ತೀವ ಡಿ ಎ ಡಿ ಅಂತ ಓದೋದು ಅದು ಸ್ಪೆಲ್ಲಿಂಗ್ ಅಷ್ಟೇ ಆ ಸ್ಪೆಲ್ಲಿಂಗ್ ಕಟ್ಕೊಂಡು ಏನಾಗ್ಬೇಕಾಗಿದೆ ನಮಗೆ ಡಿ ಎ ಡಿ ಅಂತ ಹೇಳ್ತೀವ ಇಲ್ಲ ಈಗ ನಾನು ಅಂತ ಹೇಳಕ್ಕೆ ಐ ಅಂತ ಹೇಳ್ತೀವಿ ಐ ಆಮ್ ಅಂತ ಹೇಳ್ತೀವಿ ಐ ಎ ಎಂ ಅಂತ ಹೇಳ್ತೀವ ಐ ಎ ಎಂ ಅಂತ ಹೇಳ್ತೀವ ಇಲ್ಲ ಐ ಎ ಎಂ ಅಂತ ಹೇಳ್ತೀವಿ ಇಲ್ಲ ಅದು ಸ್ಪೆಲ್ಲಿಂಗ್ ಅದು ಹೇಳಿದ್ರೆ ನೀವು ಸ್ಪೆಲ್ಲಿಂಗ್ ಆಗುತ್ತೆ ಬಟ್ ಅದನ್ನು ವರ್ಡ್ನ ಪ್ರೊನೌನ್ಸ್ ಮಾಡೋದು ಹೇಗೆ ಸ್ಪೆಲ್ಲಿಂಗ್ ಬೇರೆ ಪ್ರನೌನ್ಸಿಯೇಷನ್ ಬೇರೆ ಓಕೆ ನೀವು ಸ್ಪೆಲ್ಲಿಂಗೇ ಹೇಳ್ತಾ ಕೂತ್ಕೊಳ್ಳೋಕೆ ಆಗೋದಿಲ್ಲ ಪದನ ಹೇಳಬೇಕು ಅಂದ್ರೆ ಪ್ರೊನೌನ್ಸ್ ಮಾಡಬೇಕು ಪದನ ಉಚ್ಚಾರಣೆ ಮಾಡಬೇಕು ಓಕೆ ಅರ್ಥ ಆಯ್ತಲ್ಲ ಎಲ್ರಿಗೂ ಇದೇನಿದು ಜಸ್ಟು ನೀವು ಉಚ್ಚಾರಣೆ ಮಾಡೋದು ಹೇಗೆ ಅಂತ ನೋಡ್ಬೇಕು ಉಚ್ಚಾರಣೆಯಲ್ಲಿ ಒಂದು ಪದದ ಉಚ್ಚಾರಣೆಯಲ್ಲಿ ಒಂದು ಅಕ್ಷರದ ಶಬ್ದ ಅಕ್ಷರದ ಉಚ್ಚಾರಣೆ ಒಂದೇ ಅಕ್ಷರದ ಉಚ್ಚಾರಣೆ ಏನಿದೆ ಅನ್ನೋದನ್ನ ನಾವು ತಿಳ್ಕೋಬೇಕು ಓಕೆ ಸೊ ಈಗ ಇದುವರೆಗೆ ನಮಗೆ ಗೊತ್ತಿದ್ದಲ್ಲ ಇದುವರೆಗೆ ನಮಗೆ ಗೊತ್ತಿದ್ದೆಲ್ಲ ಏನು ನಾವು ಇದನ್ನ ನೋಡ್ತಾ ಇದ್ವಿ ಅಲ್ವಾ ಸೊ ಎ ಬಿ ಇ ಎಫ್ ಜಿ ಎಚ್ ಐ ಜೆ ಕೆ ಈ ತರನೇ ಗೊತ್ತಾ ಇದ್ರಿ ಈ ಉಚ್ಚಾರಣೆ ಇದೆಯಲ್ವಾ ಇದು ಎಲ್ಲೂ ನಿಮಗೆ ಬರೋದಿಲ್ಲ ಸ್ಪೆಲ್ಲಿಂಗ್ ಹೇಳ್ಬೇಕಾದ್ರೆ ಮಾತ್ರ ಬರುತ್ತೆ ಸ್ಪೆಲ್ಲಿಂಗ್ ಕಟ್ಕೊಂಡು ಏನಾಗ್ಬೇಕಾಗಿದೆ ನಮಗೆ ರೈಟ್ ಸೊ ಸ್ಪೆಲ್ಲಿಂಗ್ ನ ಅವಶ್ಯಕತೆ ನಮಗೆ ಇಲ್ವೇ ಇಲ್ಲ ನಮಗೆ ಬೇಕಾಗಿರೋದು ಒಂದು ಪದದ ಸರಿಯಾದ ಉಚ್ಚಾರಣೆ ಒಂದು ಪದವನ್ನ ಹೇಗೆ ಉಚ್ಚಾರಣೆ ಮಾಡೋದು ಅಂತ ಓಕೆ ಹಾಗೆ ಇದ್ರಲ್ಲೂ ನೋಡಿ ಈಗ ಇದನ್ನ ನೋಡಿ ಈಗ ಈ ತರ ಪದಗಳಿದಾವಲ್ವಾ ಒಂದಷ್ಟು ಪದಗಳಿದಾವೆ ಇದನ್ನು ನಾವು ಹಾಗೆ ಎ ಪಿ ಪಿ ಇ ಅಲ್ಲಿಗೆ ಮುಗಿತು ಅದು ಸ್ಪೆಲ್ಲಿಂಗ್ ಹೇಳೋದಷ್ಟೇ ಎ ಪಿ ಪಿ ಇ ಆಪಲ್ ಹೆಂಗಾಗುತ್ತೆ ಅದು ಹಾಗಕ್ಕೆ ಸಾಧ್ಯ ಇಲ್ಲ ಎನ್ ಟಿ ಆಂಟ್ ಅಂತ ಹೇಳ್ತಾರೆ ಎನ್ ಟಿ ಅಂತ ನೀವು ಹೇಳಿದಾಗ ಅದನ್ನು ಅಕ್ಷರ ಬಿಡಿಸಿದಾಗ ಎನ್ ಟಿ ಅಂತಾನೆ ಉಳ್ಕೊಳ್ಳುತ್ತೆ ಕನ್ನಡದಲ್ಲಿ ಈಗ ಅದನ್ನು ನಾನು ಹೇಳ್ತೀನಿ ಆಮೇಲೆ ನೋಡಿ ಈಗ ಇದನ್ನು ನಾವು ಹೆಂಗ್ ಓದಬೇಕು ಇದರ ಉಚ್ಚಾರಣೆ ಏನು ಆಪಲ್ ಆಂಟ್ ಆಕ್ಟರ್ ಆಪ್ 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 ಅದ ನಾವು ಕಲ್ತಿರೋದೇನು ಎ ಎ ಎ ಸೊ ಇಲ್ಲಿ ಆಪ್ ಅಂತ ಬಂದಿದೆ ಓಕೆ ಸೊ ಇಲ್ಲಿ ನೋಡಿ ಇದು ಬಿ ಬಿ ಇಲ್ಲಿ ಕ್ಯಾಬ್ ರಾಬ್ ಬಾಬ್ ಓಕೆ ಹಾಗೆ ಹೆಚ್ಚು ಬಂದಿದೆ ಇಲ್ಲಿ ಹೆಚ್ಚಿಗೆ ಹ್ಯಾಟ್ ಹ್ಯಾಟ್ ಹಾಲ್ ಹ್ಯಾಂಡ್ ಎಚ್ ಅಂತ ಹೇಳ್ತೀವ ಎಲ್ಲಾದ್ರೂ ಎಚ್ ಅಂತ ನಿಮಗೆ ಉಚ್ಚಾರಣೆ ಮಾಡೋದಿಲ್ಲ ಅದ್ರ ಇಲ್ಲಿ ಹ್ಯಾಂಡ್ ಹ್ಯಾಟ್ ಅಂತ ಹೇಳ್ತೀವಿ ಎಚ್ ಎ ಎನ್ ಡಿ ಅಂತ ಹೇಳಿದ್ರೆ ಅದು ಉಚ್ಚಾರಣೆ ಅದು ಪ್ರೊಣನ್ಸಿ ಇದು ಸ್ಪೆಲ್ಲಿಂಗ್ ಅಷ್ಟೇ ಓಕೆ ಸೊ ಈ ಪದಗಳನ್ನ ನೀವು ಓದಬೇಕು ಅಂತ ಹೇಳಿದ್ರೆ ನಿಮಗೆ ಕಾಮಿತ ಒತ್ತಕ್ಷರ ಅಂತ ನಾವು ಕನ್ನಡದಲ್ಲಿ ಹಿಂಕ್ ಕರ್ತಿದೀವಿ ಅದೆಲ್ಲ ನಮಗೆ ಗೊತ್ತಿರಬೇಕು ಅದು ತಿಳ್ಕೊಳ್ಳೋದು ಹೇಗೆ ಈಗ ಇಲ್ಲೇ ನೋಡಿ ಡ್ಯಾಡ್ ಅಂತಿದೆ ಅಲ್ಲ ವಾಕ್ ಹೋಯ್ತು ಕ್ಲಿನಿಕ್ ಪಿಕ್ನಿಕ್ ಇದರಲ್ಲೆಲ್ಲ ಅಕ್ಷರಗಳು ಕೂಡ್ಕೊಂಡಿದ್ದೇವೆ ಓಕೆ ಸಾಲ್ ಅದು ಈಗ ನಮಗೆ ಬೇಕಾಗಿರೋದು ಮೇನ್ ಆಗಿ ಓಕೆ ಈಗ ನಾವು ಕಲ್ತಿದ್ದು ನಾವು ಇಷ್ಟು ದಿನ ಕಲ್ತಿದ್ದೇನು ಇದು ಯಾವುದು ಎ ಬಿ ಸಿ ಡಿ ಇ ಎಫ್ ಇದನ್ನೇ ಕಲಿತಾ ಬಂದ್ವಿ ರೈಟ್ ಯಾವುದು ಇದೇ ನಾವು ಕಲ್ತಿರೋದು ಎ ಬಿ ಸಿ ಡಿ ಇ ಎಫ್ ಜಿ ಎಚ್ ಐ ಜೆ ಕೆ ಎಲ್ ಪಿ ಕ್ಯೂ ಆರ್ ಎಸ್ ಟಿ ಯು ವಿ ಡಬ್ಲ್ಯೂ ಎಕ್ಸ್ ವೈಝೆಡ್ ಇಷ್ಟೇ ನನಗೆ ಗೊತ್ತಿರೋದು ಅಲ್ವಾ ಆದರೆ ಇದು ಎಲ್ಲೂ ಅಲ್ಲಿ ಬಳಕೆ ಆಗಿಲ್ಲ ನಾನು ತೋರಿಸಿರೋ ಪದಗಳಲ್ಲಿ ಎಲ್ಲಾದ್ರೂ ಸಿಗ್ತಾ ಈ ಅಕ್ಷರಗಳು ಎಲ್ಲಾದರೂ ಕಂಡು ಇಲ್ಲ ಆದರೆ ಕನ್ನಡದಲ್ಲಿ ಕನ್ನಡದಲ್ಲಿ ನಿಮಗೆ ವರ್ಣಮಾಲೆ ಕನ್ನಡದಲ್ಲಿ ವರ್ಣಮಾಲೆಯಲ್ಲಿ ಬಂದಂತಹ ಕನ್ನಡದಲ್ಲಿ ನೋಡಿ ಇಲ್ಲಿ ವರ್ಣಮಾಲೆಯಲ್ಲಿ ಏರಕ್ಷರಗಳಿದಾವೆ ವರ್ಣಮಾಲೆಯಲ್ಲಿ ಏನಿದೆ ವರ್ಣಮಾಲಲ್ಲಿ ಇಲ್ಲಿಗೆ ಕ ಇದೆ ರೈಟ್ ಆ ಕ ಇಲ್ಲಿದೆ ವರ್ಣಮಾಲಲ್ಲಿ ಚಾ ಇದೆ ಆ ಚಾ ಚ ಇಲ್ಲಿ ಬರುತ್ತೆ ಓಕೆ ಸೊ ಇನ್ನು ರ ಇದೆ ಇಲ್ಲಿ ರ ಇದೆ ಆಮೇಲೆ ಸೊ ಬರ್ಮೆ ಮಾಲೆಯಲ್ಲಿ ಇಲ್ಲದೆ ಇರುತ್ತೆ ನಿಮಗೆ ಕಾಲು ಸಿಗುತ್ತೆ ಅಲ್ವಾ ಒಂದು ನಿಮಗೆ ಅಕ್ಷರಗಳು ಕಾಗುಣ್ಯದಲ್ಲಿ ಸಿಗುತ್ತೆ ಇಲ್ಲಾಂದ್ರೆ ವರ್ಣಮಾನ ಸಿಗುತ್ತೆ ಇಲ್ಲಾಂದ್ರೆ ಒತ್ತಕ್ಷರಗಳಲ್ಲಿ ಸಿಗುತ್ತೆ ಅಲ್ಲಿ ಹಾಗಿಲ್ಲ ಅಂದ್ರೆ ನಾವು ಇಲ್ಲಿ ಏನು ಶಬ್ದ ಇದೆಯೋ ಇಲ್ಲಿ ಏನು ಅಕ್ಷರಗಳ ಶಬ್ದ ಇದೆಯೋ ಆ ಶಬ್ದನೇ ನಾವು ಇಲ್ಲಿ ಆ ಇಲ್ಲಿ ಯೂಸ್ ಮಾಡ್ತಾ ಇದ್ದೀವಿ ಅಲ್ವಾ ನಮಗೆ ಇದು ಸರಿಯಾದ ರೀತಿಯಲ್ಲಿ ಹೇಳ್ಕೊಟ್ಟಿದ್ದಾರೆ ಇದು ಸ್ಪೆಲ್ಲಿಂಗ್ ಹೇಳೋ ಅವಶ್ಯಕತೆ ಇಲ್ಲ ಕನ್ನಡದಲ್ಲಿ ಕನ್ನಡದಲ್ಲಿ ಸ್ಪೆಲ್ಲಿಂಗ್ ಇಲ್ಲ ಫೋನೆಟಿಕ್ಸ್ ಅದಕ್ಕೆ ಕನ್ನಡದಲ್ಲಿ ಕನ್ನಡದಲ್ಲಿ ಸ್ಪೆಲ್ಲಿಂಗ್ ಇಲ್ಲದೆ ಇರೋದ್ರಿಂದ ನಮಗೆ ಈಸಿ ಆಗುತ್ತೆ ಓದ್ಲಿಕ್ಕೆ ಇಂಗ್ಲೀಷ್ ಅಲ್ಲಿ ಸ್ಪೆಲ್ಲಿಂಗ್ ಅಂತಲೇ ಒಂದಿದೆ ಸ್ಪೆಲ್ಲಿಂಗ್ ಅದು ಆಕ್ಚುಲಿ ಸ್ಪೆಲ್ಲಿಂಗ್ ಅವಶ್ಯಕತೆ ಇಲ್ಲ ನಮಗೆ ಕನ್ನಡದಲ್ಲಿ ನಾವು ಹೇಗೆ ಓದ್ತೀವೋ ಅದೇ ತರ ನಾವು ಇಂಗ್ಲಿಷ್ ಅನ್ನ ಏನ್ ಮಾಡಬೇಕು ಕನ್ನಡದಲ್ಲಿ ಓದೋ ತರ ನಾವು ಅದನ್ನ ಅಳವಡಿಸ್ಕೋಬೇಕು ಅಂದ್ರೆ ಪದದಲ್ಲಿ ಕನ್ನಡದಲ್ಲಿ ಈಗ ತರಹ ಅಂತ ಒಂದು ಪದ ಇದೆ ಈ ಪದದ ಉಚ್ಚಾರಣೆ ಏನು ತ ತರಹ ಅಂತಾನೆ ಹೇಳಬೇಕು ಹೊರತು ಬೇರೆ ಏನಾದ್ರೂ ಇದೆಯಾ ಇಲ್ಲ ಆದ್ರೆ ಇಂಗ್ಲಿಷ್ ಅಲ್ಲಿ ನಾವು ಅದನ್ನು ತಗೊಂಡಾಗ ಅದರ ಮೀನಿಂಗ್ ಅದರ ಉಚ್ಚಾರಣೆ ಬೇರೆ ಆಗುತ್ತೆ ಹಾಗಾಗಿ ನಾವೇನ್ ಮಾಡಬೇಕು ಅಂದ್ರೆ ಪದದಲ್ಲಿ ಏನ್ ಬರುತ್ತೆ ಪದಗಳಲ್ಲಿ ಏನು ಬರುತ್ತೆ ಪದಗಳಲ್ಲಿ ಸಾಮಾನ್ಯವಾಗಿ ಏನು ಬರುತ್ತೆ ಅದೇ ಉಚ್ಚಾರಣೆನ ನಾವು ಪದಗಳಲ್ಲಿ ಏನು ಬರುತ್ತೆ ಪದಗಳಲ್ಲಿ ಬರೋದು ಇದು ನೋಡಿದ್ರಲ್ಲ ನೀವು ಏನ್ ಬಂತು ಇದು ಬಂತು ರೈಟ್ ನಿಮಗೆ ಬ ಬಂತು ಪದಗಳಲ್ಲಿ ಬ ಅಂತ ಬಂತು ಒಂದು ನಿಮಿಷ ಒಂದಷ್ಟು ವರ್ಡ್ಸ್ ತೋರಿಸಿದ್ನಲ್ಲ ಆ ವರ್ಡ್ಸ್ ಅಲ್ಲೆಲ್ಲ ನಿಮಗೆ ಏನ್ ಕಾಣ್ತು ಇದು ಕಾಣ್ತು ತಾನೆ ಬಿ ಅನ್ನೋದಕ್ಕೆ ಏನ್ ಕಾಣ್ತು ನಿಮಗೆ ಈ ವಿಚಾರಣೆ ಕಾಣ್ತು ಏನಂತ ಬ ಸಿ ಏನ್ ಕಾಣ್ತು ಕ ಡಿ ಕಾಣ್ತು ಡ ಎ ಎನ್ನು ಎಫ್ ಗ ರೈಟ್ ಆಮೇಲೆ ಇ ಜ ಇದೆಲ್ಲ ನಿಮಗೆ ಹಾಗೆ ಸಿಕ್ಕಿರೋದು ರೈಟ್ ಅದೇ ನೀವು ನೋಡಿರೋ ಉಚ್ಚಾರಣೆಯಲ್ಲಿ ಹಾಗಾಗಿ ನಾವೇನ್ ಮಾಡಬೇಕು ಇಲ್ಲಿವರೆಗೆ ಇದನ್ನ ಓದ್ತಾ ಇದ್ವಲ್ವಾ ಇದನ್ನ ಬಿಟ್ಬಿಡ್ಬೇಕು ಬೇಡ ಇದು ಸದ್ಯಕ್ಕೆ ಕಂಪ್ಲೀಟ್ ಆಗಿ ಬಿಡಿ ಅಂತ ಹೇಳ್ತಾ ಇಲ್ಲ ನೈಂಟಿ ಪರ್ಸೆಂಟ್ ಸದ್ಯಕ್ಕೆ ನಮಗೆ ಬೇಡ ಬೇಸಿಕ್ ಕಲಿಬೇಕಾದ್ರೆ ಓಕೆ ಸೊ ನಾವು ಅದನ್ನು ಬಿಟ್ಟೆ ಬಿಡಬೇಕು ನಾವು ಅಳವಡಿಸ್ಕೋಬೇಕಾಗಿರೋದು ಇದು ಈ ತರ ಹೇಳಿದ್ರೆ ಮಾತ್ರ ನಿಮಗೆ ಒಂದು ಪದನ ಅರ್ಥ ಮಾಡ್ಕೊಳ್ಲಿಕ್ಕಾಗೋದು ಅದರ ಉಚ್ಚಾರಣೆ ಏನು ಅದು ಯಾವ ಶಬ್ದ ಬರುತ್ತಲ್ಲಿ ಯಾವ ಅಕ್ಷರಕ್ಕೆ ಯಾವ ಶಬ್ದ ಬರುತ್ತೆ ಅನ್ನೋದು ನಿಮಗೆ ಗೊತ್ತಾಗ್ಬಿಟ್ರೆ ನೀವು ಇಂಗ್ಲಿಷ್ನ ಸಲೀಸಾಗಿ ಓದ್ಬೋದು ಅಂತ ಅನ್ಕೊಂಡಿದೀರಾ ಇಲ್ಲ ಅಂದ್ರೆ ಇದು ಮಾತ್ರ ಅಲ್ಲ ಇದೇ ತರ ಇನ್ನಷ್ಟು ವಿಷಯಗಳಿದಾವೆ ಅದು ಎಲ್ಲಾದ್ರೂ ತಿಳ್ಕೊಂಡಾಗ ಸಲೀಸಾಗಿ ಓದ್ಬೋದು ಅಂದ್ರೆ ಇದು ಅದರ ಒಂದು ಹಂತ ಅಷ್ಟೇ ಓಕೆ ಸೊ ಇದು ಸ್ವಲ್ಪ ತಿಳ್ಕೊಂಡ್ಬಿಟ್ರೆ ಇದು ಒಂದು ಇದು ಈ ಪಾಠ ಅಂದ್ರೆ ಈ ಈ ವಿಷಯ ಏನಿದೆ ಇದನ್ನು ತಿಳ್ಕೊಂಡ್ಬಿಟ್ರೆ ನಿಮ್ಗೆ ಒಂದು ಫಿಫ್ಟಿ ಪರ್ಸೆಂಟ್ ಹಾ ಈಸಿ ಆಗುತ್ತೆ ಮುಂದೆ ಇದೇ ತರಹದ ಇನ್ನೊಂದು ವಿಷಯ ಇದೆ ಅದನ್ನು ತಿಳ್ಕೊಂಡ್ರೆ ಇನ್ ಟೆನ್ ಪರ್ಸೆಂಟ್ ಅದೇ ತರ ಒಂದಷ್ಟು ವಿಷಯಗಳಿದಾವೆ ಇದೇ ತರ ಈಸಿಯಾಗಿ ಮಾಡುವಂತದ್ದು ಅವಾಗ ಏನಾಗುತ್ತೆ ನಿಮ್ಗೆ ಈಸಿ ಆಗ್ತಾ ಹೋಗುತ್ತೆ ಈಗ ನಾವು ಇಷ್ಟು ತಿಳ್ಕೊಂಡಿದೀವಲ್ಲ ಇಷ್ಟು ತಿಳ್ಕೊಂಡು